ಗಾಯ್ಸ್, ಇಲ್ಲಿ ಬಂದಿದ್ದೀವಿ, 140 ರೂಪಾಯಿದು ವ್ಯಾಪಾರ ಮಾಡಿದ್ದೀವಿ ಗಾಯ್ಸ್ ನಾವು, ಪರವಾಗಿಲ್ಲ. ಕ್ಯಾಶ್ ಇಸ್ಕೊಳ್ಳೋಣ ಬನ್ನಿ ಹೋಗೋಣ. ಗಾಯ್ಸ್, ಎಲ್ಲೋದ್ರೂ ಫೋಟೋ ಶೂಟ್ ಅಂತ ಇರಲೇಬೇಕು ಗಾಯ್ಸ್. ಫೋಟೋ ಶೂಟ್ ಇಲ್ಲ ಅಂದ್ರೆ ಅದಕ್ಕೆ ಕಳೆನೇ ಬರಲ್ಲ. ಇವ್ನು ಹೋಗಿ ಮೆಲ್ಲ ನಿಂತ್ಕೊಬಿಡೋಣ, ಫೋಟೋ ತೆಗಿಸ್ಕೋಬೇಕು. ಆಮೇಲೆ ಫೀಮೇಲ್ನ ವೀಕ್ ಅಂತ ಹೇಳ್ತಾ ಇದ್ರೆ ಇವರು. ಮೀನ್ ಫೈಟರ್ ಫಿಶ್ ಇಂದ ಇಷ್ಟೆಲ್ಲ ಸ್ಟೋರಿ ಇದೆ ಗಾಯ್ಸ್.
ಅಂದ್ರೆ ಯಾವಾಗ ಬಿಡ್ಬೇಕು ನಾನು? ಫೈಟ್ ಮಾಡಕ್ಕೆ ಇರೋದು.
ಫೈಟ್ ಮಾಡಿ ಎಲ್ಲಾನು ಕೊಲ್ಲೋದಕ್ಕೆ ಯೋಚನೆ ಮಾಡ್ತಾ ಇರುತ್ತೆ ಅದು. ಗಾಯ್ಸ್, ಮತ್ಸ್ಯ ಲೋಕದ ಫಿಶ್ ಎಕ್ಸ್ಪೋ ಅಂತ ಇದೆ, ಅಲ್ಲಿ ಹೋಗೋಣ ಬನ್ನಿ, ಸಖತ್ತಿರುತ್ತೆ ಅಂತ ಹೇಳಿದ್ದಾರೆ. ಆಡಿಟೋರಿಯಂ ಗಾಯ್ಸ್, ಬೇಗ ಹೋಗಿದ್ ಬಂದ್ಬಿಡೋಣ, ಬೇಗ ಹೋಗಿದ್ ಬಂದ್ಬಿಡೋಣ.
ಇಲ್ಲ ಇಲ್ಲ ಸರ್, ಒಬ್ರು ಬಂದ್ರೆ ಎಲ್ಲ ಬರ್ತಾರೆ. ಮನೇಲಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಓಡಾಡ್ಕೊಂಡು ಬನ್ನಿ ಬೇಕಾದ್ರೆ. ಲಾಸ್ಟ್ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಕ್ಲಿಯರ್ ಆಗಲ್ಲ ಇಲ್ಲ.
ಅಯ್ಯೋ ಫಿಶು ಮಿಸ್ ಆಯ್ತು ಗಾಯ್ಸ್, ಒಂದು ಚೆನ್ನಾಗಿರ್ತಿತ್ತು ಎಕ್ಸ್ಪೋ. ಕ್ಲೋಸ್ ಮಾಡ್ಬಿಟ್ಟವ್ರೆ ಆ ಕಡೆ ನೋಡಿ.
ಚಾನ್ಸ್ ಕೊಡಿ ಅಂತ ಹೇಳಿ.
ಗಾಯ್ಸ್, ಇಲ್ಲಿ ಮೀನಿದೆ. ನನಗೆ ನಾನು ಏರ್ಪೋರ್ಟ್ ಬಿದ್ದಿದ್ದೋಗ್ಬಿಟ್ಟಿದೆ ಅಂತ ಬೇಜಾರು, ಅದಕ್ಕೆ ಗಟ್ಟಿಯಾಗಿ ಕೂರಿಸ್ಕೊಂಡಿದ್ದೀನಿ ಅಂತ ಚೆಕ್ ಮಾಡ್ಬೇಕು. ನೋಡಿ, ನೀರು ಬರ್ತಾ ಇದೆ, ಮೀನುಗಳು ಆಟ ಆಡ್ತಾ ಇದೆ. ಇದನ್ನ ನಾವೇ ನೀರಲ್ಲಿ ಹಾಕ್ಬಿಟ್ರೆ ಸಾಕ್ತೀವಿ, ಅದೇ ಬೇರೆ ನೀರಲ್ಲಿದ್ದು ನಾವೇ ಎತ್ಕೊಂಡ್ರೆ ತಿಂತೀವಿ, ಅಷ್ಟೇ ವ್ಯತ್ಯಾಸ. ಕೋಳಿ ಸಾಗಣೆ ಏನಾದರೂ ಮಾಡಿದ್ರೆ ನೀವು ಕೋಳಿ ಸಾಗಾಣಿಕೆ ಯೂಸ್ ಆಗುತ್ತೆ ನಿಮಗೆ ನೋಡಿ. ಪೋಲ್ಟ್ರಿ ಫಾರ್ಮ್ ಅಂದ್ರೆ ಕೋಳಿ ಸಾಗಾಣಿಕೆ ಮಾಡೋರು ಒಂದು ಎಷ್ಟೋ ಎಕರೆ ಹಾಕ್ಬಿಟ್ರೆ ಕೋಳಿಗಳಿಗೆ ಆಹಾರ ಯಾವ ಥರ ಹಾಕೋದು, ಅದನ್ನ ಮೇಂಟೈನ್ ಮಾಡೋದು, ಅದ್ರ ಬಗ್ಗೆ ಎಲ್ಲ ಇಲ್ಲೇ ಐತೆ ನೋಡಿ. ಇದು ಹಾಕಿದ್ರು ಜಸ್ಟ್ ಹಾಕೋಕೆ ತೋಟ ಬೇಡವೇನು? ನಮ್ಮ ಹತ್ರ ಜಮೀನಿಲ್ಲ ಗೈಸ್, ಇವ್ರ ಹತ್ರ ಜಮೀನಿದೆ, ಅದಕ್ಕೆಲ್ಲ ತಗೊಳ್ತಾ ಇದ್ದಾರೆ. ಹೇಳ್ರಿ, ತಕೊಂಡ್ರಿ, ಪರವಾಗಿಲ್ಲ. ನೋಡಿ ಗೈಸ್, ಹಸು ಹತ್ರ ಹಾಲು ಕರಿಯೋಕೆ ಇದನ್ನ ಕಿಚ್ಚಲ್ಗೆ ಹಾಕ್ಬಿಟ್ರೆ ಅದೇ ಹಾಲನ್ನ ಕರ್ಕೊಳ್ತಾ ಇರುತ್ತೆ ಮಿಷಿನ್. ಇದನ್ನೆಲ್ಲ ಯೂಸ್ ಮಾಡ್ಬೋದು ನಿಜ. ಪಾಪ ಅದೆಲ್ಲ ಕಿಚ್ಚಲ್ಗೆ ಹಾಕಿ ಹೆಚ್ಚು ಹೆಚ್ಚು ಹಾಲನ್ನ ಇದು ಮಾಡ್ತಾ ಇರುತ್ತೆ. ನಾವು ನ್ಯಾಚುರಲ್ ಆಗಿ ಕೈಲಿ ಕರಿತೀವಲ್ಲ, ಅದೇ better guys. I didn't expect this. ಅದೇ ಅದನ್ನು ಒಟ್ಟಿಗೆ ಹಾಕ್ಬಿಡ್ತಾರೆ ಅಷ್ಟೇ. ಅದು 20,000 ಅಂತೆ, ಇದು 30,000 ಅಂತೆ ಗಾಯ್ಸ್. ಹಾಲು ಕರೆದು ಎಲ್ಲನೂ ಅದೇ ಆಗ್ತಾ ಇರುತ್ತೆ. ಒಂದ್ಸಲ ಮಿಷಿನ್ ಪರ್ಚೇಸ್ ಮಾಡ್ಬಿಟ್ರೆ ಬೆಟರ್ ಆಗುತ್ತೆ ಅಂತ ಅವು. ಓ, ಇಲ್ಲಿದ್ದ ಎತ್ತಿದೆ ಗಾಯ್ಸ್, ಎತ್ತುಗಳನ್ನು ಕೂಡ ಸಾಕಿದ್ದಾರೆ, ಎತ್ತು ಕಟ್ಟಿದ್ದಾರೆ ಇಲ್ಲಿ. ಬೃಂದಾವನ ಬಸವನ ಎತ್ತು. ಇದ್ರಲ್ಲೂ ಫಸ್ಟ್ ಪ್ರೈಸು ಅಂತ ಪ್ರೈಸ್ ಗೀಸ್ ಏನಾರು ಅನೌನ್ಸ್ಮೆಂಟ್ ಇರುತ್ತಾ ಗಾಯ್ಸ್? ಎಷ್ಟು ಚೆನ್ನಾಗಿದೆ ನೋಡಿ. ಅದು ಗಿಡ್ಡ ಒಂದು ತಳಿ ಬಂದಿದೆ ಆಂಧ್ರ ಪ್ರದೇಶದ ಯಾವುದು, ಇಷ್ಟೇ ಕುಳ್ಳ ಇರುತ್ತೆ, ನೋಡಕ್ ಸಖತ್ತಿರುತ್ತೆ ನೋಡಿ. ಎಲ್ಲ ಆಡು, ಮೇಕೆ, ದನ ಎಲ್ಲಾನು ಇಲ್ಲೆಲ್ಲ ಕಟ್ಟಿದ್ದಾರೆ. ಹಳ್ಳಿಕಾರ್ ಅಂದ್ರೆ ಇದೇನಾ? ಅಲ್ಲಿ ಹಾಕೋರಲ್ಲ. ಕೃಷಿ ಮೇಳ 25 GKVK Geethamma Venkatesh, but ಅದು ತಳಿ ಹೆಸರು ಹಾಕಿಲ್ಲ ಬ್ರೋ. ಇಲ್ಲೆಲ್ಲ ಇದು ಪ್ರೈಸ್ಗೋಸ್ಕರನಾ ಅಥವಾ ಯಾವ ಥರ ಇದು?
ಸೇಲ್ಗಿಲ್ಲ, ಸೇಲ್ಗಿಲ್ಲ.
ಸೇಲ್ಗಾ? ಸೇಲ್ಗಿಲ್ಲ, ಬರೀ ಏನಕ್ಕೆ ಯೂಸ್ ಮಾಡ್ತಿರ್ಬೋದು ಬ್ರೋ ಇವನ್ನ?
ಹಾಲ್ ಜಾಸ್ತಿ ಕೊಡುತ್ತಾ?
ಹಾಲು ಜಾಸ್ತಿ ಕೊಡುತ್ತೆ.
ಪ್ರಾಡಕ್ಟು ತುಪ್ಪ ಆಗಲಿ ಹಾಲಾಗಲಿ ಸೇಲ್ಗೆ ಸಿಗುತ್ತೆ.
ಹಾಂ,
ಎಷ್ಟು ಕಾರ್ಡ್ ಇದೆಯಾ ನಿಮ್ದು?
ಇಲ್ಲ ಇಲ್ಲ, ಇದೆ ಇದೆ.
ಅದರ ಹಸುದು ಏನಿರುತ್ತೆ ಅದು ಗೋಶಾಲೆದಲ್ಲಿ ಸಿಗುತ್ತೆ ಹಸುದು ಗೊಬ್ಬರ ಇದೆಲ್ಲ ನೋಡಿ. ಇನ್ನೂ ಹಸು ಇಲ್ಲ ಇಲ್ಲಿ, ಯಾವುದು ಸೇಲ್ ಮಾಡಲ್ಲ ಅಲ್ಲ, ಜಸ್ಟ್ ಅವ್ರು ತಗೊಂಡಿದ್ದಾರೆ, ಸೇಲ್ ಇಲ್ಲ ಗೈಸ್.
ಯಾವ ಸೇಲ್ ಇಲ್ಲ.
ಅವರು ಏನು ಅವ್ರ ಜೀವನಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ, ಅದನ್ನೇ ಇಲ್ಲೇ ತಂದು ಇದು ಮಾಡ್ತಾ ಇದ್ದಾರೆ ಅಷ್ಟೇ.
ಗೋಕುಲಂ.
ಗಾಯ್ಸ್, ತುಂಬಾ ಸರಿ ಕೇಳಿರ್ತೀರ ಹಳ್ಳಿಕಾರ್ ಹಸು ಅಂತ. ಇನ್ಫ್ಯಾಕ್ಟ್ ಬಿಗ್ ಬಾಸ್ಗೆ ಹೋದ್ ಸರ್ ಬಂದಿದ್ನಲ್ಲ ಗೊತ್ತಾ, ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ರೇಸ್ ನಡೆಸ್ತಿದ್ರು.
ಗೋಶಾಲೆ ಇರುವಂತದ್ದು ಕೇವಲ ಹೊಸೂರು ಅಲ್ಲೆಲ್ಲ ಕೂಡ ನಿಮಗೆ ಫೋನ್ ನಂಬರ್, ಅಡ್ರೆಸ್ ಎಲ್ಲ ಬ್ಯಾನರ್ ಹಾಕಿದ್ವಿ.
ನೋಡಿ, ಇದೇ ಹಳ್ಳಿಕಾರ್ ಹಸುಗಳು ಸಖತ್ತಿದೆ ಅಲ್ಲ. ತುಂಬಾ ಸರ್ ಕೇಳಿರ್ತೀವಿ ಹಳ್ಳಿಕಾರ್ ಹಸು ಅಂತ.
ಫೋನ್ ಮಾಡಿದ್ರೆ ಸಾಕು, ಅಲ್ಲಿ ಅಡ್ರೆಸ್ ಕೂಡ ಇದೆ.
ಇದನ್ನ ಒಂದ್ಸರಿ ನಮ್ಮ PCಲು ಕ್ವಶನ್ ಕೇಳಿದ್ದ,
ಇಲ್ಲ ಪಿಸಿ ವರ್ತೂರ್ ಸಂತೋಷ್ ಬಂದಿದ್ದ ಬಿಬಿಗೆ ಹಳ್ಳಿಕಾರ ಸಂತು ಅಂತ ಹೇಳಿ.
ತಾವು ಭೇಟಿ ಕೊಡ್ಬೋದು, ಹಸುವನ್ನ ದತ್ತು ನಿಮ್ಮ ಯಥಾಶಕ್ತಿ ಗೋಗ್ರಾಸ ಕೊಡ್ಬೋದು, ಕೈಯಾರೆ ಕೊಡುವಂತ ವ್ಯವಸ್ಥೆ ಕೂಡ.
ಕೇಳಿದ್ರು, ಕ್ವಶನ್ ಕೇಳಿದ್ರು, ಈ ಕೆಳಗಿನಲ್ಲಿ ಯಾವುದು ಕರ್ನಾಟಕದ ಪ್ರಾದೇಶಿಕದ ಇದು ಜಾತಿಗೆ ಸೇರಿದೆ ಅಂತ.
ಈಗ ನೋಡ್ತಾ ಇರೋದು ಪುಂಗನೂರು ಹಸು ತುಂಬಾ ಶ್ರೇಷ್ಠವಾದ್ದು ಮತ್ತೆ ಬಹಳ ಕಡಿಮೆ, ಇಡೀ ವಿಶ್ವ ಭಾರತದಲ್ಲಿ ಇರುವಂತದ್ದು ಬಹಳ ಕಡಿಮೆ.
ಹಳ್ಳಿಕಾರ್ದು ರೇಸು ಮಾಡ್ತಾರೆ, ಹಳ್ಳಿಕಾರ್ ರೇಸ್. ನೋಡಿ ಗೈಸ್, ಗಿಡ್ಡ ಹಸು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆಲ್ಲ, ಎಷ್ಟು ಚಿಕ್ಕದಾಗಿದ್ದಾವೆ, ಹೈಟೇ ಆಗಲ್ಲ ಜಾಸ್ತಿ ಇದು,
ಈ ಕೃಷಿ ಮೇಳದಲ್ಲಿ ವಿಶೇಷವಾಗಿರುವಂತದ್ದು ಏನು ಅಂದ್ರೆ, ಮಧ್ಯಾಹ್ನ ನಾವು ಕೊಬ್ಬರಿಯಿಂದ ಯಾವ ರೀತಿ ಒಬ್ಬ ರೈತ ಯಾವುದೇ ವೈಜ್ಞಾನಿಕ ಸಹಾಯ ಇಲ್ಲದೆ, ಯಾವುದೇ ಕರೆಂಟಿನ ಅವಶ್ಯಕತೆಯೂ ಇಲ್ಲ, ಯಾವ ಸಮಯದಲ್ಲಿ ವರ್ಷದ ಯಾವ 365 ದಿನ ಕೂಡ ಗಾಣದಿಂದ ಎಣ್ಣೆಯನ್ನ ತೆಗೆದು ತನಗಾಗಿ ಮತ್ತೆ ಸಮಾಜಕ್ಕಾಗಿ ಆರೋಗ್ಯಪೂರ್ಣವಾದಂತಹ ಎಣ್ಣೆಯನ್ನ ತಯಾರಿಸಿ ತಾನು ತನ್ನ ಕುಟುಂಬವನ್ನು ಕೂಡ ಅದಕ್ಕೆ ಅದರಿಂದ ಉಪಯೋಗ ಪಡ್ಕೊಂಡು ಸಮಾಜಕ್ಕೆ ಉಪಯೋಗ ಮಾಡಿಕೊಡುವಂತ ಅವಕಾಶ ಇದೆ.
ಹೈಟೇ ಆಗಲ್ಲ ಗಾಯ್ಸ್, ಇಷ್ಟೇ ಇರೋದು ನೋಡಿ. ಎಷ್ಟು ಕುಳ್ಳಗಿರುತ್ತೆ, ಏಜ್ ಜಾಸ್ತಿ ಆಗಿರುತ್ತೆ. ಇವಾಗ ಮರಗಳು ಅಷ್ಟೇ ಬೋನ್ಸಾಯಿ ಮರ ಸ್ಟೈಲ್ ಬರ್ತಾ ಇದೆಯಲ್ಲ ಗೊತ್ತಾ, ಅಷ್ಟು ಚಿಕ್ಕದಾಗಿರುತ್ತೆ, ಬಟ್ ಅದಕ್ಕೆ ಜಾಸ್ತಿ ಏಜ್ ಆಗಿರುತ್ತೆ. ನೋಡಿ, ನನ್ನ ಹತ್ರನೇ ಬಂತು
ಹಾಗಾಗಿ.
ನೋಡಿ, ಗಿಡ್ಡ ಇದ್ದಾವೆ ಯಾವ ಥರ. ಇದು ಜಾಸ್ತಿ ಆಗ್ಬಿಡ್ತು ಬೆಂಕಿ, ಸೊ ಅದ್ರ ಮೇಲೆ ಏನಾದ್ರು ಹಸಿರಿ ಹಾಕಿ. ಈ ಕಡೆ ಎಮ್ಮೆಗಳೈತೆ ನೋಡ್ಬೋದು ನೀವು. ಅಲ್ಲೊಂದು ಐತೆ ನೋಡಿ, ಇಲ್ಲಿ ಸಖತ್ತಾಗೈತೆ, ಕ್ಯೂಟ್ ಆಗೈತೆ ಅದು. ಅದ್ರ ಜೊತೆ ನೋಡಿ ಗಾಯ್ಸ್, ಇಲ್ಲಿ ಎಮ್ಮೆಗಳು ಯಾವ ಕಾಂತಾರ ಮೂವಿಲಿ ಓಡಿಸ್ಕೋಗ್ತಾರೆ ರಿಷಬ್ ಶೆಟ್ಟಿ ಅವರು, ಆ ತರ ಸರಿಯಾದ ಓರಿಗಳು ಅದು. ಇಲ್ಲಿ ನೋಡಿ, ಇಲ್ಲಿ ಇದು ಯಾವ್ದೋ ಜಾಫರ ಬಾವಿ ಅಂತ. ಅದ್ರ ಕೊಂಬು ನೋಡಿ ಗಾಯ್ಸ್, ಅದ್ರ ಕೊಂಬು ನೋಡಿ ಗಾಯ್ಸ್ ಯಾವ ತರ ಇದೆ ಅಂದ್ರೆ, ಯಪ್ಪ ಎಷ್ಟು ದಪ್ಪ ಐತೆ ನೋಡಿ ಇಲ್ಲಿ. ಇದು ನಮ್ಮ ಇಂಡಿಯಾದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ನೋಡಿರಕ್ ಸಾಧ್ಯನೇ ಈ ತರದ್ದು ನೋಡಿರಲ್ಲ ಆಲ್ಮೋಸ್ಟ್. ನೋಡಿ ಇಲ್ಲೊಂದಿದೆ, ಬನ್ನಿ ಇಲ್ಲಿ. ಬಾಹುಬಲಿ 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 ಮೂವಿಲಿ ಇದೇ ತರದ್ದು ಗಾಯ್ಸ್, ಕಾಟಿ ಕಾಟಿ ಪಕ್ಕ ಇದೇ ರೀತಿ. ಏನ್ ಬ್ರೋ ಬಾಹುಬಲಿ?
ಹಾ
ಬಾಹುಬಲಿ ಮೂವಿಲಿ ಇದಕ್ಕಿಂತ ಸೈಜ್ ಹಿಡಿತಾನೆ ಅಂದ್ರೆ ಯೋಚನೆ ಮಾಡಿ, ಅದು ಗ್ರಾಫಿಕ್ಸು ನಾನು ಲೈಫಲ್ಲಿ ನಿಜ ನೋಡ್ತೀನಿ ಅನ್ಕೊಂಡಿಲ್ಲ ಗಾಯ್ಸ್, ರಿಯಲ್ ಆಗಿ ಅಷ್ಟು ದಪ್ಪ ಇದೆ ಇದು. ಒಂದ್ಸಲ ಮುಟ್ ನೋಡ್ಲಾ ಗಾಯ್ಸ್? ಒಂದ್ಸಲ ಮುಟ್ಟೋಣ, ಆಮೇಲೆ ಅದನ್ನೇ ಕೆಡಿಕ ಬಂದ್ಬಿಟ್ರೆ ಅಂತ, ಅದನ್ನ ಕೆಡಿಕ ಬಂದ್ಬಿಟ್ರೆ ಅಯ್ಯಪ್ಪ, ಅದು ಉಜ್ಬೇಕಾದ್ರೆ ಬೆಳ್ಳ ಹಾಕ್ಬಿಟ್ರೆ ಅಷ್ಟೇ, ಬೆಳ್ ಸಹಿತ ಉಜ್ಜ ಹಾಕ್ಬಿಡುತ್ತೆ ಗಾಯ್ಸ್. ಏನಿದೆ ಅಂತೀರಾ ಯಪ್ಪ, ಮುಟ್ತಾ ಇದೀನಿ ಗಾಯ್ಸ್.
ಬಾಹುಬಲಿ
ಬಾಹುಬಲಿ ಕಟ್ಟಪ್ಪ ಹೆಂಗಿದೆ ನೋಡಿ, ಒಳ್ಳೆ ಊರಿ.
ಕಟ್ಟಪ್ಪ.
ಹಾ, ಈಗ ಪಕ್ಕ ಪೋಸು.
ಹಾ ಚೆನ್ನಾಗಿದೆ.
ಹಾಯ್ ಬಾಸ್
ಏನಾಯ್ತು?
ಬಾಯ್ಸ್, ಲೈಫಲ್ಲಿ ನೀವು ಯಾರು ನೋಡಿರಲ್ಲ ಬಿಡಿ. ಕಟ್ಟಪ್ಪ ಬಾಹುಬಲಿ ಮೂವಿ ನೋಡಿದ್ದಂಗೆ ನಿಂಗೆ ಹಂಗೆ ಇದ್ದೀರಾ ನಿಜ. ರಾಣಾ ದಗ್ಗುಬಾಟಿ ಹಿಡಿತಾನಲ್ಲ ಹಂಗೆ ಇದೆ ಇದು. ಏನ್ ಗುರು ಇಷ್ಟು ದಪ್ಪ, ಗ್ರಾಫಿಕ್ ಯೂಸ್ ಮಾಡಿರೋದು, ಬಟ್ ರಿಯಲ್ ಆಗಿದೆ. ಅದ್ರ ಜೊತೆ ಇನ್ನೊಂದಿದೆ ಗಾಯ್ಸ್, ನೋಡೋಣ ಬನ್ನಿ. ನೋಡಿ ಇಲ್ಲಿ ಕೊಂಬು ನೋಡಿ, ಇಲ್ಲಿ ಎರಡಕ್ಕೂ ಹೊಸ್ದಾಗಿ ಸಿಕ್ಸಿರೋಂಗಿದೆ ಇದು ಕೊಂಬು, ಬಟ್ ಅದು ನ್ಯಾಚುರಲ್ ಆಗಿರೋದು.
ಗಂಗಾ ತೀರ ನೋಡಿ, ಆ ಕಡೆ ಪೂರ ಹಂಗೆ ಇದೆ, ಒಳಗಡೆ ಹೋಗ್ಬೋದಾಗಿರುತ್ತೆ. ನೋಡಿ ಗಿಡ್ಡ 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 ಹಸು. ಗಾಯ್ಸ್, ಯಜಮಾನ ಮೂವಿ ನೋಡಿದಿರಲ್ಲ ದರ್ಶನ್ ಅವ್ರದ್ದು. ನೋಡಿ ಅಲ್ಲಿ ಗಾಣಕ್ಕಾಗಿ ಎಣ್ಣೆ ತೆಗಿತಾರಲ್ಲ, ಅದೇ ಗಾಣ ಇದು. ನೋಡಿ ಎಣ್ಣೆ ತೆಗಿಯೋದು. ಇಲ್ಲಿ ನೋಡಿ ಗಾಯ್ಸ್, ಎಷ್ಟು ದಪ್ಪ ಇದೆ ಎಮ್ಮೆ. ಅದೇ ತಳಿ ಬೇರೆ ಇರುತ್ತೆ ನೋಡಿ. ನಾವಿರುವ ಅಂದದ ನುಡಿ, ಅಂದದ ನುಡಿ, ಶ್ರೀಗಂಧದ ನುಡಿ. ದೇವದಾಸ ಇದ್ದಾನೆ ಗಾಯ್ಸ್, ದೇವದಾಸ. ಬನ್ನಿ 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 ಬನ್ನಿ. ದೇವದಾಸ ಗಾಯ್ಸ್, ದೇವದಾಸ ಗಾಯ್ಸ್. ಮೊಲದ ಮರಿ ನೋಡಿ ತುಂಬಾ ದಿನ ಆಗಿತ್ತು ಗಾಯ್ಸ್. ನೋಡಿ ಅಲ್ಲಿ ಮುಂಗಾರು ಮಳೆ ಮೂವಿ ನೋಡಿದ್ಮೇಲೆ ದೇವದಾಸ ಯಾವಾಗ ಇದಾಗ್ಬಿಟ್ಟ ಜೊತೆಲಿದ್ದಾನೆ. ಸ್ಮಾಲ್ ರ್ಯಾಬಿಟ್ ಬನ್ನಿ ಸ್ಪೇರ್ 1500 ಅಂತೆ. ಬಿಗ್ ಅಡಲ್ಟ್ ಸಿಂಗಲ್ 1500 ಇರುತ್ತೆ. ನಮ್ಮ ಒಂದು ಫೋಟೋ ತೆಗೆಸ್ಕೊಳ್ಳೋಣ. ವೈಟ್ ಮೊಲ ಸಖತ್ತಿದೆ.
ಹೆಂಗೆ ಗೊಂಬೆ ಇದ್ದಂಗೆ.
50,000, 15, 15,000 ಮೊಲದ ಮರಿ.
ಏನದು ಏನ್
ಜರ್ಮನ್ ಅಂತ ಸರ್, ಜರ್ಮನ್.
ಜರ್ಮನ್ ಅಂಗೋಲ,
ಬ್ರೀಡ್ ಹೆಸರು ಇದು German Angora.
German Angora. Angora.
German Angora ಅಂತ ಗಾಯ್ಸ್.
ವರ್ಷಂಗೆ
ಎಲ್ಲರಿಗೂ ಅಟ್ರಾಕ್ಷನ್,
ಅದು ತಿರುಗ್ಬಿಡ್ತಾರೆ, ಏನ್ ಮಾಡ್ಲಿ?
ಎಲ್ಲರಿಗೂ ಅಟ್ರಾಕ್ಷನ್ ಗಾಯ್ಸ್. ನೋಡಿ ಏನ್ ಸಖತ್ತಾಗಿದೆ ಅಲ್ಲ.
ಪುರಂಗೂರ್ ಹಸು
ನಾ ಎಲ್ಲಾರು ಹೋದ್ಮೇಲೆ ಒಂದು ದೃಷ್ಟಿ ತೆಗಿನ, ದೃಷ್ಟಿ ಆಗ್ಬಿಟ್ಟಿರ್ತದೆ.
ಇವತ್ತಿಗೂ ಕೂಡ ತಿರುಪತಿ ವೆಂಕಟರಮಣ ಸ್ವಾಮಿಯ ಅಭಿಷೇಕಕ್ಕೆ ಹಾಲು ಉಪಯೋಗಿಸುತ್ತೆ.
ಬಿಗ್ ಬಾಸ್ ಅಲ್ಲಿ ಒಂದು ಡಾಗ್ ಸತೀಶ್ ಹೋಗಿದ್ನಲ್ಲ, ಎಷ್ಟೆಷ್ಟೋ ಕೋಟಿಗಟ್ಲೆ ಅಲ್ಲ, 100 ಕ್ರೋರ್ ನಾಯಿನೂ ಇತ್ತು guys.
100 ಕ್ರೋ ಅಂತ ಒಂದ್ ನಾಯಿ.
Fish tank, so fish ತಗೊಂಡು ನೋಡಿ ಎಷ್ಟೆಲ್ಲ ಥರದ ಫಿಶ್ಗಳಿದೆ.
ವಾಸ್ತು ಎಷ್ಟಾಗುತ್ತೆ ಸರ್ ಅದು? ವಾಸ್ತು ಎಷ್ಟಾಗುತ್ತೆ?
ಅಮೌಂಟು ಬೇರೆ ಬೇರೆ ಥರ ಫಿಕ್ಸ್ ಆಗುತ್ತೆ ಒಂದೊಂದು ಫಿಶ್ಗೂ ಕೂಡ. Mummy fish, mummy fish, mummy fish. ನಾವ್ ಯಾಕೆ ನೀರಲ್ಲಿ ಇದ್ದೀವಿ? ಯಾಕಂದ್ರೆ ಶೆಲ್ ಫಿಶ್ಗಳೆಲ್ಲ ಭೂಮಿ ಮೇಲೆ ಇದ್ದಾರೆ, ಅದಕ್ಕೆ ನಾವು ನೀರಲ್ಲಿ ಇದೀವಿ ಅಂತ ಹೇಳ್ತೇವೆ.
ಏನ್ ಸರ್ ವ್ಲಾಗಿಂಗ್
ಎಸ್ ಸರ್. ಯಾವ್ದು ಯಾವ್ದು ಇದು?
ಇದ್ರಲ್ಲಿ ಒಯ್ದಿದ್ದೀನಿ ನಾನು ಬದುಕುತ್ತಾ.
ಯಾವ್ದು ಫೈಟರ್ ಫಿಶ್?
ಅದೇ ಬೀಟಾ ಫಿಶ್ ಅಂತಾನು ಕರೀತಾರೆ.
ಇನ್ನೊಂದು ಕೊಲ್ಲುತ್ತೆ ಅನ್ಸುತ್ತೆ ಇದು. ಎರಡೂ ಬಾಯ್ ಬಾಯ್.
ಅಲ್ಲ, ಈ ಎರಡು ಒಯ್ದಿದ್ದೀನಿ ನಾನು. ಮೇಲ್ ಫಿಮೇಲ್ ಹೆಂಗೆ ಡಿಫ್ರೆನ್ಶಿಯೇಟ್ ಮಾಡೋದು?
ಫೀಮೇಲ್ ಬಂದು ಅಷ್ಟೊಂದು ದೊಡ್ಡದಿರಲ್ಲ, ಮೇಲ್ ಬಂದು ಫುಲ್ ಫೆದರ್ಸ್.
ಅಂದ್ರೆ ಅಂದ್ರೆ ನಾನು ಎರಡು ಮೇಲೆ ಒಯ್ದಿದ್ದೀನಿ, ಸೇಮ್ ಇದೇ ತರ ಇದೆ. ಒಂದು ರೆಡ್, ಒಂದು ಯೆಲ್ಲೋ ಸಮಥಿಂಗ್, ಯೆಲ್ಲೋ ಗೋಲ್ಡಿಶ್.
ಫೀಮೇಲ್ ನ ವೀಕ್ ಅಂತ ಹೇಳ್ತಾ ಇದ್ರೆ ಇವರು ಮೀನ್.
ಈಗ ನಾನೀಗ ಹೋಗಿ ಸಡನ್ ಆಗಿ ಫಿಮೇಲ್ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ರೆ ಅದರಲ್ಲಿ
ಫೈಟರ್ ಫಿಶ್ ಇಂದ ಇಷ್ಟೆಲ್ಲ ಸ್ಟೋರಿ ಇದೆ ಗಾಯ್ಸ್.
ಅಂದ್ರೆ ಯಾವಾಗ ಬಿಡ್ಬೇಕು ನಾನು ಅದನ್ನ?
ಫೈಟ್ ಮಾಡಕ್ಕೆ ಇರೋದು. ಫೈಟ್ ಮಾಡಿ ಎಲ್ಲಾನು ಕೊಲ್ಲೋದಕ್ಕೆ ಯೋಚನೆ ಮಾಡ್ತಾ ಇರುತ್ತೆ ಅದು. ನೋಡಿ ಗಾಯ್ಸ್ ಎಷ್ಟು ಸಖತ್ತಾಗಿದೆ ನೋಡಿ ಗಾಯ್ಸ್.
ಫೈಟ್ ಮಾಡ್ತಾರಂತೆ ನೋಡಿ ಅವರೇ.
ಅವರೇ ಗಾಯ್ಸ್, ಇದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಫಿಶ್ ಲೋಕನೇ ಇದೆ ಗಾಯ್ಸ್ ಇಲ್ಲಿ ಮಾತ್ರ.
ಗಾಯ್ಸ್, ಸಖತ್ತಾಗಿದೆ ಅಲ್ವಾ ಗಾಯ್ಸ್? ಇದು ಮಾತ್ರ ಫಿಶ್ ನೋಡಿ ಅಲ್ಲಿ ಎಷ್ಟು ಚಿಕ್ಕದಾಗಿದೆ, ಎಷ್ಟು ಕಲರ್ ಫಿಶ್ ಇದೆ. ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ನೋಡ್ತಾ ಇರೋದು. ನೋಡಿ ಇದಕ್ಕೆ ಎಷ್ಟು ಇಲ್ಲೆಲ್ಲ ಕೆಳಗಡೆ ಎಲ್ಲ ಇದೆ ಗಾಯ್ಸ್. ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಫಿಶ್ ಲೋಕನೇ ಬೇರೆ ಗಾಯ್ಸ್. ನೋಡಿ ಇದು ಹೊಸದಾಗಿ ಫೌಂಟೇನ್ ಆಗಿ ಮಾಡಿದ್ದಾರೆ, ವಾತೆ ಆ ಥರ ಇದೆ. ಹತ್ತಿರದಿಂದಂತೂ ನಾವಂತೂ ಒಂದ್ಸಲ ಆದ್ರೂ ಸಮುದ್ರಕ್ಕೆ ಅಥವಾ ಒಳಗಡೆ ನೀರಿರೋದಕ್ಕೆ ನೋಡ್ಬೇಕು. ಏನಂತಾರೆ ಅದಕ್ಕೆ, ನೀರ್ ಒಳಗಡೆ ಹೋಗೋದಕ್ಕೆ ಏನಂತಾರೆ ಏನಂತಾರೆ ಅಂತ ನೆನಪಾಗ್ತಾ ಇಲ್ಲ ಗಾಯ್ಸ್, ಬೇಗ ನೆನಪಿಸಿ. ತಲೆಗೆ ಬೇರೆ ಇದಾಗದಾಗಲ್ಲ, ಒಂಥರ ನೀರು ಹತ್ರ ಸಮುದ್ರ ಒಳಗಡೆ ಇರುತ್ತಲ್ಲ, ಅಲ್ಲಿ ಹೋಗಿ ನೋಡ್ಬೇಕನ್ಸುತ್ತೆ. ನೋಡಿ ಕೆಳಗಡೆಯಿಂದ ಇದು ಆಕ್ಸಿಜನ್ ತರ ಬಬಲ್ ಬಬಲ್ ಬರ್ತಾ ಇದೆ. ಯಾವುದೇ ಆದ್ರೂ ಆಕ್ಸಿಜನ್ ಬೇಕು ಗಾಯ್ಸ್. ನೀರಲ್ಲಿ H2O ಇರೋದ್ರಿಂದ ಅದು ಆಕ್ಸಿಜನ್ ಉಸಿರಾಟ ಮಾಡ್ತಾ ಇರೋದು. ಇದು ಅಷ್ಟೇ ಕಲರ್ ಫಿಶ್
ಸರ್, ಫಿಲ್ಟರ್ ಖಾಲಿ ಸರ್, ನಾರ್ಮಲ್ ಫಿಲ್ಟರ್.
ಗಾಯ್ಸ್. ಒಂದು ಬೌಲ್ಗೆ 80 ರೂಪಾಯಿ ಮೀನಿಗೂ ಸೇರಿ ಇದನ್ನೆಲ್ಲ ಪ್ರಾಡಕ್ಟ್ ಎಲ್ಲ ತಗೋಬೋದು ನೋಡಿ. ಇಷ್ಟೊತ್ತಾಗಿದ್ರು ಕೂಡ ಇನ್ನೂ ಇಷ್ಟು ಜನ ಇದ್ದಾರೆ ಗಾಯ್ಸ್. ಇಲ್ಲೆಲ್ಲ ನೋಡಿ ಪ್ರೈಸ್ಗೋಸ್ಕರನೂ ಅಮೌಂಟ್ ಕಟ್ಟಿದ್ದಾರೆ ಎಲ್ಲ ಗಾಯ್ಸ್. ಇಲ್ಲಿ ನೋಡಿ ಎಲ್ಲ ಅಷ್ಟೇ ಕ್ಯಾಟ್ ಫಿಶ್ ಕಲರ್ ಅಂತೂ ಸಖತ್ತಾಗಿದೆ. ಏನಂತ ಬ್ರೋ ಇದ್ರ ಹೆಸರು?
Betta fish ಅಥವಾ fighter fish.
Fighter betta fighter fish ತುಂಬಾ ಜನ ಪ್ರಿಫರ್ ಮಾಡ್ತಾರೆ. ಫೈಟ್ ಮಾಡಿ ಕಚ್ಚಾಡುತ್ತಂತೆ ಗಾಯ್ಸ್, ಅದನ್ನ ಇಷ್ಟಪಡ್ತಾರೆ ಅಂತ ಎಲ್ಲರೂ. ಇವರೆಲ್ಲ ಇಲ್ಲೇ ಇಟ್ಟಿದ್ದಾರೆ, ಬಟ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಬೀಟಾ ಫಿಶ್ ಎಲ್ಲ ಜಾಸ್ತಿ, ಎಲ್ಲ ಬೀಟಾ ಫಿಶ್ ಜಾಸ್ತಿ ಡೆವಲಪ್ಮೆಂಟ್ ಅಂತ. ಸಾಕಾಯ್ತು ನಿಜವಾಗ್ಲೂ, ಯಾಕಂದ್ರೆ ಅಷ್ಟೊಂದಿದೆ ಸುತ್ತಾಡೋಕ್ಕಾಗಲ್ಲ. ಇಲ್ಲಿ ಮಿಷಿನ್ಗಳಿದೆ, ಸೊ ಮಿಷಿನ್ಗಳ ಬಗ್ಗೆನೂ ನೋಡ್ಕೋಬೋದು. ಹಂಗೆ ಇಲ್ಲಿ ಟ್ರ್ಯಾಕ್ಟರ್ಗಳಿದೆ. ಸೊ ಟ್ರ್ಯಾಕ್ಟರ್ ಅದೇ ಎತ್ತು ಉಳಿಯೋ, ಇವಾಗಂತೂ ಮೊದಲು ನೇಗಿಲು ಉಳ್ತಾ ಇದ್ರು, ಇವಾಗ ಉಳೋಕೆ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಕಡೆಯಿಂದ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ಇದು ಬಾಂಡ್ಲಿ ಹೊಡೆಯೋದು, ರೋಟ್ ಹೊಡೆಯೋದು, ಈ ಥರಕ್ಕೆಲ್ಲ ಯೂಸ್ ಆಗುತ್ತೆ. ಸೊ ಸಬ್ಸಿಡಿ ಲಕ್ಷದೆಲ್ಲ ಕೊಡ್ತಾರೆ. 6,70,000 ರೂಪಾಯಿ ಗಾಯ್ಸ್ ಇದು. ಮೊದಲು ಉಳೋಕೆ ಎತ್ತು ತಗೊಳ್ತಾ ಇದ್ರು, ಎರಡು ಜೊತೆ ಎತ್ತಿಗೆ 2 ಲಕ್ಷ ಅಂತ. ಈಗ 6 ಲಕ್ಷ ರೂಪಾಯಿ ಕೊಡಬೇಕಿತ್ತು. One time investment, petrol diesel ಹಾಕೊಂಡು ಹೊಡಿಯೋತಾ ಇರೋದು. ಇಲ್ಲಿ JCB guys, bull ಸಖತ್ತಿದೆ ಅಲ್ವಾ? ಇದು ಅಷ್ಟೇ ಓಡಿಸ್ತಾ ಇರಂಗೆ ಪೋಸು. ಸೊ ಇದು ಅಷ್ಟೇ ರೋಟ್ರ್ ಟಿಪ್ಪರ್ ಸಖತ್ತಾಗಿದೆ ಅಲ್ಲ? ಇದು ಅಷ್ಟೇ ಬಾಂಡ್ಲಿ ಹೊಡೆಯೋದು. ಆ ಕಡೆನೂ ಇದೆ ನೋಡಿ ಮಿಷಿನಲ್ಲಿ. ಸೊ ಇದಿಷ್ಟು ಅದೇ ಎಕ್ವಿಪ್ಮೆಂಟ್ಸ್, ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್. ಇದು GKVK guys. ನೀವೇನಾದ್ರು ಬಂದಿಲ್ಲ ಅಂದ್ರೆ ಒಂದ್ಸಲ ಗಾಯ್ಸ್. ಎಲ್ಲ ಆದ್ಮೇಲೆ last but not least food ಹತ್ರ ಬಂದಿದ್ದೀವಿ. ಹಲ್ಸೊಂದು ಕಬಾಬು ಮತ್ತೆ ಏನಂತಾರೆ ಹಲಸ್, ಏನಂತಾರೆ ಇಂಗ್ಲೀಷ್ ಏನಂತಾರೆ ಹಲಸ್ ನನಗೆ ಅದ್ರದ್ದು ನೋಡೋಣ ಒಂದ್ಸರಿ. ಗಾಯ್ಸ್, ಮೈಸೂರಲ್ಲಿ ಹೊರಗಡೆ ಫುಡ್ ತಿಂದು ನನಗಂತೂ ಫುಡ್ ಪಾಯ್ಸನ್ ಆಗಿ ಹೆಲ್ತ್ ಅಪ್ಸೆಟ್ ಆಗಿತ್ತು. ಔಟ್ ಸೈಡ್ ಫುಡ್ ತಿನ್ನಬಾರ್ದು ಅಂತ ಎಷ್ಟೇ ಅನ್ಕೋತೀರಿ, ಬಟ್ ಒಂದ್ಸಲ ತಿನ್ಬಿಡೋಣ ಅಂತ ಮನ್ಸು ಹೇಳ್ತಾ ಇರುತ್ತೆ. ಬನ್ನಿ ಮುಂದೆ ಎಲ್ಲರೂ ತಿನ್ನೋಣ. ಇದು ಹಾಲಿನ ಪ್ರಾಡಕ್ಟ್ಗಳು ಗಾಯ್ಸ್, ನಂದಿನಿದು ಘಟಕ ಇದೆ. ಈ ಕಡೆ ಎಲ್ಲ ಫುಡ್ ಒಂದೊಂದಾಗಿ, ಹುಬ್ಬಳ್ಳಿ ಸ್ಪೆಷಲ್ಲು, ಹೋಟ್ಲು, ರೊಟ್ಟಿ ಮನೆ ಕಾಫಿ, ತೊಟ್ಟಿ ಮನೆ ಕಾಫಿ ಅಂತೆ. ಚಿಕ್ಕಮಗಳೂರು ಸೇಮ್ ಮೈಸೂರು ಫುಡ್ ಫೆಸ್ಟಿವಲ್ ತೋರಿಸಿದ್ನಲ್ಲ ಗಾಯ್ಸ್, ಅದೇ ರೀತಿ ಇರುತ್ತೆ. ಹಲಸಿನ ಸವಿರುಚಿ ನೋಡ್ಬೋದಾಗಿತ್ತು ಗಾಯ್ಸ್, ಬಟ್ ಎಲ್ಲ ಖಾಲಿ ಆಗಿದೆ ಅಂತೆ. ಜಾಕ್ ಫ್ರೂಟ್ ಸಂದೇಶ ಡ್ರಾಪ್ ಹಾಕೊಡ್ಬೇಕು ಬಸ್ ಸ್ಟಾಪ್ಗೆ 5:30ಗೆ. ಒಂದು ಅರ್ಧ ಗಂಟೆ ಎಷ್ಟು ಕಮ್ಮಿ ಮಾತಾಡ್ಕೊಳ್ಳೋಣ ಅಷ್ಟೇ. ಹಾಂ, ಊಟ ಮಾಡ್ಕೋಣ.
ಊಟ ಮಾಡೋಣ, ವೈನ್ ಕುಡಿತೀವಲ್ರಿ, ವೈನ್ ಕುಡಿತೀವಲ್ರಿ, ತಿನ್ಕೊಂಡೆ ಆಮೇಲೆ ವೈನ್ ಕುಡಿಯೋಣ ಬಿಡಿ.
ಹಾಂ, ವೈನ್ ಕುಡಿಯೋಣ. Food fest.
ಬಾವಿ
ಸೊ ಇಲ್ಲಿ ಬಂದ್ಮೇಲೆ ಸ್ಪೆಷಲ್ ಅಂದ್ರೆ ಗೈಸ್ ಫುಡ್ ಫೆಸ್ಟ್ ಇದೆ. ಸುತ್ತಮುತ್ತ ಎಲ್ಲ ಕಡೆ ಹಾಕಿರ್ತಾರೆ. ನೆಮ್ಮದಿ ಊಟ ಅಂತ ಹಾಕಿದ್ರಲ್ಲ ಮೈಸೂರು ಫುಡ್ ಫೆಸ್ಟ್ ಅಲ್ಲಿ. ಇಲ್ಲಿ GKVK food fest guys. ಒಂದು ಬಿರಿಯಾನಿ ತಗೊಂಡಿದ್ವಿ, ಟೇಸ್ಟ್ ಮಾಡೋಣ ಅಂತ. ಸಖತ್ತಾಗಿದೆ. ಇವ್ರಂತೂ ಕೇಳಲೇಬಿಡಿ, ಬಾರಿಸ್ತಾ ಇರೋದ ಬ್ಯಾಟಿಂಗು. ಬೆಳಿಗ್ಗೆಯಿಂದ ಹೊಟ್ಟೆ ಹಸಿತಾ ಇದೆ, ಹಂಗೆ ಬರೀ ಸುತ್ತಾಡಿ ಸುತ್ತಾಡಿ. ಆಯ್ತು, ಇಲ್ಲಿ ಬಿರಿಯಾನಿ ಟೇಸ್ಟ್ ಮಾಡೋಣ ಅಂತ ತಗೊಂಡ್ವಿ. ಔಟ್ ಸೈಡ್ ಫುಡ್ ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ಅಂತ ಎಷ್ಟು ಹೇಳ್ತೀವಿ, ಬಟ್ ಬಂದಾಗ ಒಂದ್ಸಲ ಟೇಸ್ಟ್ ಮಾಡಬೇಕು.
ಬಟ್ ಚೆನ್ನಾಗಿದೆ.
ಸೊ ಬಿರಿಯಾನಿ ಟೇಸ್ಟ್ ಮಾಡೋಣ ಅಂತ ತಗೊಂಡ್ವಿ, ಚೆನ್ನಾಗಿದೆ, ಟೇಸ್ಟ್ ಆಗಿದೆ.
GKVK biryani, GKVK ಹುಡುಗರ ಬಿರಿಯಾನಿ ರೀ, ನೋಡ್ರಿ ಬೈ.
ಏನೇ ಆಗಲಿ ಚಿಕನ್ ಈ ಥರದ್ದೆಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ಆ ಥರ ಟೇಸ್ಟ್. ಮೊಸರು ಬಜ್ಜಿ ಇನ್ನೂ ಇದೆ ಅಲ್ಲ.
ಚಂದನ್, ಮೊಸರು ಬಜ್ಜಿ, ಮೊಸರು ಬಜ್ಜಿ.
ಹೇಳ್ತೀನಿ.
ಅಣ್ಣ.
ಬೆಳಿಗ್ಗೆ ಒಂದು 10 ಗಂಟೆಗೆ ಹೋಗ, ಬೆಳಿಗ್ಗೆ 10 ಗಂಟೆಗೆ ಹೋಗ.
ಯಾಕಂದ್ರೆ ಸ್ಟಾರ್ಟು.
ಸೊ ಗಾಯ್ಸ್, ಫುಡ್ ಫೆಸ್ಟ್ ತುಂಬ ಸಖತ್ತಾಗಿತ್ತು, ಪರವಾಗಿಲ್ಲ. ನೀವು ಬಂದರೆ ಒಂದ್ಸಲ ಟೇಸ್ಟ್ ಮಾಡಿ ಗಾಯ್ಸ್. ಇದು ನೋಡಿ ಫುಡ್ ಸ್ಟಾಲ್. ಎಲ್ಲ ಕಡೆ ಒಂದೊಂದು ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಅಂತೂ ಅವಾಗ ಶೂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಏನಿಲ್ದ ವಿಡಿಯೋ ಅಂದ್ರೆ 1 ಅವರ್ ಶೂಟ್ ಮಾಡಿದ್ದೀನಿ.
ಮತ್ತೆ ಇದು ತಗೊಂಡ್ವಿ, ಹೇಳ್ರಿ ಹೇಳಿರಿ, ಒಂದ್ ಪರ್ಚೇಸ್ ಮಾಡಿದ್ವಿ.
ಇದನ್ನೆಲ್ಲ ಎಡಿಟ್ ಮಾಡಿ ಗಾಯ್ಸ್, ಏನಿಲ್ಲ ಅಂದ್ರೆ ಒಂದು 30 ಮಿನಿಟ್ಸಿಗೆ ತರಬೇಕು.
ಲಾಸ್ಟ್ ಹೋಗಿ ಒಂದ್ ಪರ್ಚೇಸ್ ಮಾಡಿದ್ವಿ. ಏನಿದು? ಫಿಶ್,
ಫಿಶ್ ಇದೆ, ಅದನ್ನ ಏನಂತ ಬೀಟಾ ಫಿಶ್ ಅಥವಾ
ಫಿಶ್ ಅಂತ, ಬೀಟಾ ಫಿಶ್ ಅಂತ,
ಫೈಟರ್ ಫಿಶ್ ಅಂತ ಕರೀತಾರೆ ಗಾಯ್ಸ್.
ಫೈಟರ್.
ತುಂಬಾ ಜನ ಅದೇ ಪ್ರಿಫರ್ ಮಾಡ್ತಾರೆ. ಬ್ರೋ, ಮೂರ್ ಫೈಟರ್ ಫಿಶ್ ತಗೊಂಡ್ ಹೋಗ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ.
ಅದು ಹೆಣ್ ಜೊತೆ ಇದ್ರೇನೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಫೈಟ್ ಮಾಡಿ ಫೈಟ್ ಮಾಡಿ ಸಾಯಿಸ್ಬಿಡುತ್ತಂತೆ. ಸೊ ಗಾಯ್ಸ್, ಇದಿಷ್ಟು GKVK video. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay guys, bye.
ಹಂಗೆ ಮೆಟ್ರೋ ನೋಡಿರಿ.